ನಾಡಿನೊಳಗಡೆ ಇವತ್ತು ಜಾತಿಯ ಸಂಘರ್ಷಗಳು ಹೆಚ್ಚಿಗೆ ಆಗ್ತಾ ಇದೆ, ಧರ್ಮದ ಜಿಜ್ಞಾಸೆಗಳು ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಪುಷ್ಪಗಿರಿ ಮಹಾಸಂಸ್ಥಾನದ ವತಿಯಿಂದ ಶ್ರೀ ಕ್ಷೇತ್ರ ಅದೊಂದು ಮಠ ಆಗಿ ಪರಿವರ್ತನೆ ಆಗದೆ ಅಥವಾ ಅದು ಮಠ ಅನ್ನುವಂಥ ಒಂದಕ್ಕೆ ಸೀಮಿತವಾಗದೆ ಸಾರ್ವಜನಿಕವಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ, ಇವನಾರವ ಇವನಾರವ ಇವನೇ ನಮ್ಮವನೆಂದೆನಿಸು ಅನ್ನುವ ಹಾಗೆ ಬಸವಣ್ಣವರ ಏನು ಐಕ್ಯ ಇದೆ, ಆ ಒಂದು ವೇದವಾಕ್ಯ ಇದೆ, ಆ ವೇದವಾಕ್ಯಕ್ಕೆ ಅನುಗುಣವಾಗಿ ಇವತ್ತು ಪುಷ್ಪಗಿರಿ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ, ಒಂದು ಯಾವುದೇ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗದೆ ಇಡೀ ಸರ್ವದ ಸೃಷ್ಟಿಗೆ ಪ್ರಕೃತಿಯಿಂದ ಹಿಡಿದು, ಧಾರ್ಮಿಕತೆಯಿಂದ ಹಿಡಿದು, ಸಂಸ್ಕಾರದಿಂದ ಹಿಡಿದು ಸಂಸ್ಕೃತಿಯವರೆಗೂ ಕೂಡ ಇವತ್ತು ಪುಷ್ಪಗಿರಿ ಕ್ಷೇತ್ರ ಹೆಜ್ಜೆಯನ್ನು ಹಾಕ್ತಾ ಇದೆ ಇವತ್ತು.